ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಪ್ರೋಮೋ ತುಂಬ ಚೆನ್ನಾಗಿದೆ. ಇಲ್ಲಿ ಸುಬ್ಬಿ ಆ ದೊಡ್ಡ ಮನೆಗೆ ಕದಿಬೇಕು ಅಂತ ಬಂದಿರ್ತಾಳೆ. ಆದರೆ ಸುಬ್ಬಿ ಆ ಸೀತಾ ಅಮ್ಮನನ್ನು ನೋಡಿ ತುಂಬ ಆನಂದದಿಂದ ಅಲ್ಲೇ ಇದ್ದಾಳೆ. ಸೀತಾ ಪೂಜೆ ಆ ಕಾರ್ಯ ಮಾಡುವ ಸಮಯದಲ್ಲಿ ಕಣ್ಣಿಗೆ ಚಕ್ಕರ್ ಬಂದು ಸುಸ್ತಾಗಿ, ಅದು ಅಲ್ಲದೆ ಭಾರ್ಗವಿ ನಮ್ಮ ಸಿಹಿ ಸತ್ತೋಗಿದ್ದಾಳೆ, ಅವಳು ಕಾರ್ಯ ಮಾಡ್ತಾ ಇದ್ದಾರೆ, ಇದನ್ನು ಸೀತಾಗೆ ಹೇಗೆ ಹೇಳೋದು ಅಂತ ಮಾತಾಡ್ತಿರ್ತಾಳೆ. ಇದನ್ನು ಕೇಳಿದ ತಕ್ಷಣ ನಮ್ಮ ಸೀತಾಗೆ ಒಂದು ಕಣ್ಣಿಗೆ ಚಕ್ಕರ್ ಬಂದು ಸುಸ್ತಾಗಿ ಅಲ್ಲೇ ಬಿದ್ದುಬಿಡ್ತಾಳೆ. ಆಗ ರೂಮಿಗೆ ಕರ್ಕೊಂಬಂದು ಸೀತಾನ ಮಲಗಿಸಿರ್ತಾರೆ. ಆಗ ಸುಬ್ಬಿ ಇಲ್ಲಿ ಈ ಅಮ್ಮ ಮಗಳಿಗೋಸ್ಕರ ಎಷ್ಟೊಂದು ಆತುರತಿದ್ದಾಳೆ ಅಂತ ಅವಳ ಹತ್ರ ಬಂದು ಕುಳಿತುಕೊಂಡು ಅವಳ ತಲೆ ಸವರ್ತಿರ್ತಾಳೆ. ಆ ಕ್ಷಣ ಅವಳಿಗೆ ತುಂಬ ಖುಷಿ ಆಗತ್ತೆ. ಅವಳು ತಲೆ ಸವರೋದನ್ನ ನೋಡಿ ಸೀತಾಗೆ ಎಚ್ಚರಾಗತ್ತೆ. ಎಚ್ಚರಾಗಿ ಆಗ ಅಯ್ಯೋ ಸೀತಮ್ಮನಿಗೆ ಎಚ್ಚರ ಆಯಿತು ಅಂತ ಇಲ್ಲಿ ಓಡ್ತಿರ್ತಾಳೆ ಸುಬ್ಬಿ. ಆಗ ಸುಬ್ಬಿ ಕೈ ಹಿಡ್ಕೊಂಡು ಸೀತಾ, ನೀನು ಸುಬ್ಬಿ ಸಿಹಿ ಯಾಕಮ್ಮ ಪುಟ್ಟ, ಯಾಕೋ ಅಮ್ಮನಿಗೆ ಈ ಥರ ಎಲ್ಲ ಆಯಿತು ಅಂತ ನಿನಗೆ ನೋವಾಗ್ತಾ ಇದ್ದೀಯಾ, ನೀ ಅಳ್ತಾ ಇದ್ದೀಯಾ, ನೀನು ಏನು ಮಾಡ್ಕೋಬೇಡ, ನೀನು ನನ್ನ ಜೊತೆ ಇರ್ತೀಯಲ್ಲ, ನನಗೆ ಏನೂ ಆಗೋದಿಲ್ಲ, ನೀನೊಬ್ಳು ನನ್ನ ಜೊತೆ ಇದ್ದರೆ ಈ ಅಮ್ಮನಿಗೆ ಏನೂ ಆಗೋದಿಲ್ಲ ಅಂತ ಪ್ರೀತಿಯಿಂದ ಅವಳನ್ನು ಅಪ್ಕೋತಾಳೆ, ಮುತ್ತು ಕೊಡ್ತಾಳೆ. ಆಗ ಇಲ್ಲಿ ಸುಬ್ಬಿಗೆ ತುಂಬ ಖುಷಿಯಾಗತ್ತೆ. ಅಮ್ಮನ ಪ್ರೀತಿ ನನಗೂ ಕೊನೆದಾಗಿ ಸಿಕ್ತು ದೇವರೇ ಅಂತ, ದೇವರೇ ಮತ್ತೆ ನನಗೆ ಅಮ್ಮನ ಪ್ರೀತಿ ಸಿಕ್ತು, ಕರುಣಿಸ್ದ ಅಂತ ತುಂಬ ಖುಷಿ ಪಡ್ತಾಳೆ ಇಲ್ಲಿ ಸುಬ್ಬಿ. ಈಗ ಸುಬ್ಬಿ ಇದೇ ಮನೆಯಲ್ಲಿ ಸೀತಾನ ಜೊತೆನೇ ಇರ್ತಾಳ ಅಥವಾ ಅವಳ ಗ್ಯಾಂಗಿಗೆ ವಾಪಸ್ ಹೋಗ್ತಾಳ, ಕಳ್ಳಿಯಾಗಿ ಉಳಿತಾಳ ಅಂತ ನೋಡ್ಬೋದು. ಆದರೆ ಭಾರ್ಗವಿ ಮತ್ತೇನು ಹೊಸ ಪ್ಲ್ಯಾನ್ ಮಾಡ್ತಾಳೆ. ಭಾರ್ಗವಿ ಹೊಸ ಹೊಸ ಪ್ಲ್ಯಾನ್ಗಳು ಮಾಡಿ ಸೀತಾ ಮತ್ತು ರಾಮ್ ಜೀವನದಲ್ಲಿ ಕಹಿ ಘಟನೆಗಳನ್ನು ತರ್ತಾ ಇದ್ದಾಳೆ. ಈಗ ಸುಬ್ಬಿ ಎಂಟ್ರಿ ಆದ ತಕ್ಷಣ ಸೀತಾ ಮತ್ತೆ ಹುಷಾರಾಗ್ತಾಳೆ. ಸುಬ್ಬಿ ಸಿಹಿಯಾಗಿ ಅದೇ ಮನೆಯಲ್ಲಿ ಉಳಿತಾಳ ಅಥವಾ ಸುಬ್ಬಿ ಆ ಮನೆ ಬಿಟ್ಟು ಹೋಗ್ತಾಳ? ಈಗ ಸುಬ್ಬಿ ತಾನು ಕದ್ಕೊಂಡು ಹೋಗಬೇಕು ಅಂತ ಬಂದಿರೋ ಸುಬ್ಬಿ ಸೀತಾ ನೋಡಿ ಅಲ್ಲೇ ಉಳಿದಿದ್ದಾಳೆ. ಸೀತಾನ ಆರೈಕೆ ಮಾಡ್ತಿದ್ದಾಳೆ, ಸೀತಾಗೆ ಕುಡಿಯೋದಕ್ಕೆ ನೀರು ಕೊಡ್ತಿದ್ದಾಳೆ, ಅವಳ ಹತ್ರನೇ ಕುಳಿತಿದ್ದಾಳೆ. ಈ ಪ್ರೋಮೋ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಪ್ರೇಕ್ಷಕರು ಇಷ್ಟಪಟ್ಟ ಹಾಗೆ ಈ ಪ್ರೋಮೋದಲ್ಲಿ ಸುಬ್ಬಿ ಮತ್ತು ಸೀತಾ ಒಂದಾಗಿದ್ದಾರೆ. ಈ ಸುಬ್ಬಿ ಸಿಹಿಯಾಗಿ ಇದೇ ಮನೆಯಲ್ಲಿ ಉಳಿದರೆ ತುಂಬ ಎಲ್ಲ ಪ್ರೇಕ್ಷಕರಿಗೂ ಖುಷಿಯಾಗತ್ತೆ. ಅಷ್ಟೇ ಅಲ್ಲದೆ ಹೊಸ ವರ್ಷಕ್ಕೆ ಹೊಸ ತಿರುವು ಅನ್ನೋ ರೀತಿ ಸುಬ್ಬಿ ಆ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಈಗ ಸೀತಾ ಮಡಿಲು ಸೇರಿದ್ದಾಳೆ. ಅಷ್ಟೇ ಅಲ್ಲದೆ ಸೀತಾ ಸುಬ್ಬಿಯನ್ನೇ ಸಿಹಿ ಅಂತ ತಿಳಿದುಕೊಂಡು ಅವಳು ಮುದ್ದು ಮಾಡೋದು, ಪ್ರೀತಿ ಮಾಡೋದು, ಅಕ್ಕರಿಂದ ಅವಳನ್ನ ತನ್ನ ಜೊತೆನೇ ಇಟ್ಕೊಂಡಿದ್ದಾಳೆ. ಈಗ ರಾಮ್ ಬಂದು ಸುಬ್ಬಿಯನ್ನು ನೋಡಿ ಸಿಹಿ ಅಂತ ಇದೇ ಮನೆಯಲ್ಲಿ ಉಳಿಸ್ಕೋತಾನ ಅಥವಾ ಭಾರ್ಗವಿ ಹೊಸ ಪ್ಲ್ಯಾನ್ ಮಾಡಿ ಸುಬ್ಬಿಗೆ ಏನಾದರೂ ಮಾಡ್ತಾಳ? ಸುಬ್ಬಿ ತನ್ನ ಎಲ್ಲ ಕಳ್ಳ ಗ್ಯಾಂಗನ್ನು ಬಿಟ್ಟು ಇದೇ ಮನೆಯಲ್ಲಿ ಸೀತಾಗೋಸ್ಕರ ಅಮ್ಮ ಅಮ್ಮ ಅಂತ ಪ್ರತಿದಿನ ಹಂಬಲಿಸ್ತಾ ಇರೋ ಸುಬ್ಬಿಗೆ ಅಮ್ಮನ ಪ್ರೀತಿ ಕೂಡ ಸಿಕ್ತು. ಸೀತಾ ಮತ್ತು ಅವಳಿ ಜೋಳಿ ಮಕ್ಕಳು ಹುಟ್ಟಿರ್ತಾರೆ. ಅದು ಸುಬ್ಬಿ ಮತ್ತು ಸಿಹಿ. ಈ ಸುಬ್ಬಿಯನ್ನು ಕದ್ಕೊಂಡು ಹೋಗಿರ್ತಾರೆ ಕಳ್ತನ ಮಾಡಿಸ್ಬೇಕು ಅಂತ. ಈ ರೀತಿಯಾಗಿ ಅಮ್ಮ ಮಕ್ಕಳು ದೂರ ಆಗಿರ್ತಾರೆ. ಈಗ ಮತ್ತೆ ಸಿಹಿ ರೂಪದಲ್ಲಿ ಸುಬ್ಬಿ ಬಂದಿದ್ದಾಳೆ. ಸುಬ್ಬಿ ಸಿಹಿ ರೂಪದಲ್ಲಿ ಅದೇ ಮನೆಯಲ್ಲಿ ಉಳಿತಾಳ ಅಂತ ನಾವು ಕಾದು ನೋಡೋಣ. ಈ ಸೀರಿಯಲ್ ತುಂಬ ತಿರುವುಗಳ ಮೂಲಕ ಈಗ ಹೊಸ ವರ್ಷಕ್ಕೆ ಹೊಸ ತಿರುವನ್ನು ತಂದಿದೆ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.